ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಯಾವ ವಾಹಿನಿಯಲ್ಲಿಯೂ ಈ ಸುದ್ದಿ ಬರೋದಿಲ್ಲ. ಸಂಸತ್ನಲ್ಲಿ ಅಧಿವೇಶನ ನಡೀತಾ ಇದೆ. ಬರುವ ಸುದ್ದಿಗಳು ಮೇಲ್ನೋಟದಲ್ಲಿ ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು ಹೇಳ್ತವೆ ವಿನಃ ಅದರ ಸೂಕ್ಷ್ಮತೆಯನ್ನು, ಅದರ ಸಂವೇದನೆಯನ್ನು ಅಭಿವ್ಯಕ್ತಗೊಳಿಸುವಲ್ಲಿ ಬಹಳಷ್ಟು ಸಲ ವಿಫಲ ಆಗಿಬಿಡ್ತವೆ. ನಾವು ನೀವು ಮಾತಾಡ್ತಾ ಇರೋದು ವಿಪಕ್ಷಗಳ ಆಕ್ರಮಣಕಾರಿ ಧೋರಣೆ, ಅದಕ್ಕೆ ನರೇಂದ್ರ ಮೋದಿಯವರ ಸರ್ಕಾರ ಕೊಡ್ತಾ ಇರುವಂಥ ಎದುರೇಟು, ಅದರ ಕುರಿತಾದಂಥ ಕುತೂಹಲಕಾರಿ ಘಟನೆಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೇನೆ. ಕಳೆದ ಮೂರು ದಿವಸದಲ್ಲಿ ಏನೇನು ಬೆಳವಣಿಗೆ ಆಗಿದೆ ಅಂತ ತಾವೆಲ್ಲ ನೋಡಿದ್ದೀರಿ. ಮೊದಲೇ ದಿವಸ ಸಂಸತ್ತನ್ನು ಪ್ರವೇಶಿಸುವುದಕ್ಕಿಂತ ಮುಂಚೆ ನರೇಂದ್ರ ಮೋದಿಯವರು ಪತ್ರಿಕೆಯನ್ನು ಉದ್ದೇಶಿಸಿ, ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತಾಡ್ತಾರೆ. ಮಾತಾಡುವ ಸಂದರ್ಭದಲ್ಲಿ ಇಪ್ಪತ್ತೈದನೇ ತಾರೀಕು ನಲವತ್ತೊಂಬತ್ತು ವರ್ಷಗಳ ಹಿಂದೆ ಈ ದೇಶದಲ್ಲಿ ಹೇಗೆ ಸಂವಿಧಾನವನ್ನು ಗಾಳಿಗೆ ತೂರಲಾಗಿತ್ತು, ಹೇಗೆ ಮಾನವ ಹಕ್ಕುಗಳ ಹರಣವಾಗಿತ್ತು ಅನ್ನುವಂಥ ವಿಚಾರವನ್ನು ಸ್ಪಷ್ಟವಾಗಿ ಮಾಧ್ಯಮಕ್ಕೆ ತಲುಪಿಸಿರ್ತಾರೆ. ಯಾಕೆ ತುರ್ತು ಪರಿಸ್ಥಿತಿಯನ್ನು ಅವರು ಅವತ್ತಿನ ದಿವಸ ಉಲ್ಲೇಖಿಸಿದರು? ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ನೋಡಿ. ಇಡೀ ಚುನಾವಣೆಯಲ್ಲಿ ಮತದಾರರ ದಾರಿ ತಪ್ಪಿಸುವ ಕೆಲಸವನ್ನು ರಾಹುಲ್ ಗಾಂಧಿ ಮಾಡಿದರು. ಸಂವಿಧಾನವನ್ನು ಇವರು ನಾಳೆ ಬಂದ್ ಮಾಡಿಬಿಡ್ತಾರೆ, ಸಂವಿಧಾನವೇ ಇರೋದಿಲ್ಲ, ಮೀಸಲಾತಿ ರದ್ದು ಮಾಡಿಬಿಡ್ತಾರೆ, ಈ ರೀತಿಯಾದಂಥ ಬರೀ ಸುಳ್ಳುಗಳನ್ನು ಹೇಳಲಿಕ್ಕೆ ಶುರು ಮಾಡಿದರು. ಚುನಾವಣೆಯಲ್ಲಿ ಫಲಿತಾಂಶ ಏನೋ ಬಂತು, ಅಲ್ಲಿಗೆ ಮುಗಿಸ್ತಾರೆ ಅಂತ ಎಲ್ಲರೂ ತಿಳ್ಕೊಂಡಿದ್ರು. ಆದರೆ ಇವರು ಅದನ್ನು ಮುಂದುವರ್ಸ್ಕೊಂಬಂದರು. ಬರುವಾಗ ಕೈಯಲ್ಲಿ ಕೆಂಪು ಪುಸ್ತಕ ಹಿಡ್ಕೊಂಬಂದರು. ಸೋನಿಯಾ ಗಾಂಧಿಯಿಂದ ಹಿಡಿದು ಎಲ್ಲರೂ ಇದೇ ರೀತಿಯಾದಂಥ ಅದೇ ನರೇಟಿವನ್ನು ಮುಂದುವರಿಸುವಂಥ ಪ್ರಯತ್ನವನ್ನು ಮಾಡಿದರು. ಇದನ್ನೆಲ್ಲ ನೋಡಿಕೊಂಡು, ಸುಳ್ಳನ್ನೇ ನೋಡಿಕೊಂಡು ದುರ್ಬಲರಾಗಿ ಒಬ್ಬ ಪ್ರಧಾನಮಂತ್ರಿ ಹಾಗೆ ಕೂಡಲಿಕ್ಕೆ ಸಾಧ್ಯವಾ? ಅಥವಾ ನರೇಂದ್ರ ಮೋದಿ ಏನಾದರೂ ಇವರೆಲ್ಲ ಮಾಡಿದ್ದಕ್ಕೆ ನೋಡಿಕೊಂಡು ಕಳೆಕಾಯಿ ತಿನ್ಕೊಂಡು ಕೂಡೋಕ್ಕಾಗತ್ತಾ? ನರೇಂದ್ರ ಮೋದಿ ಅದಕ್ಕೆ ಕೌಂಟರ್ ಕೊಡಲೇಬೇಕಲ್ಲ. ಅವರು ತಮ್ಮ ಮೊದಲ ಮಾಧ್ಯಮಗೋಷ್ಠಿ ಎದುರುಗಡೆನೆ ಸ್ಪಷ್ಟವಾಗಿ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ಎಲ್ಲರೆದುರಿಗೆ ಪ್ರಸ್ತುತಪಡಿಸ್ಬಿಡ್ತಾರೆ. ಅದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗತ್ತೆ. ವಿಷಯ ಇಷ್ಟಕ್ಕೆ ಮುಗಿಯುವುದಿಲ್ಲ, ಕತೆ ಇರೋದು ಇದ್ರ ಮುಂದೆ. ಇಪ್ಪತ್ತಾರನೇ ತಾರೀಕು ಸ್ಪೀಕರ್ ಚುನಾವಣೆ ಆಗುತ್ತೆ. ಸ್ಪೀಕರ್ ಚುನಾವಣೆಯಲ್ಲಿ ಧ್ವನಿಮತದ ಮೂಲಕ OmBirla ಅವರನ್ನು Loksabha ಸ್ಪೀಕರ್ ಆಗಿ ಆಯ್ಕೆ ಮಾಡಲಾಗತ್ತೆ. ಯಾವ ಪಟ್ಟನ್ನು ಹಿಡಿದ್ರು ರಾಹುಲ್ ಗಾಂಧಿ ಅಲ್ಲಿ ಸೋಲನ್ನು ಅನುಭವಿಸಬೇಕಾಗತ್ತೆ. ಎಲ್ಲ ವಿಪಕ್ಷದವರು ನಮ್ಮ ಜೊತೆ ಇರ್ತಾರೆ, ನಾವು ಕ್ಯಾಂಡಿಡೇಟ್ ಹಾಕ್ಬಿಡೋಣ ಅಂತ ಕೆ ಸುರೇಶ್ ಅಂತ ಒಬ್ಬ ಅಭ್ಯರ್ಥಿಯನ್ನು ಕೂಡ ಹಾಕಿರ್ತಾರೆ ಅವರು. ಆದರೆ ಆ ಕಡೆಯಿಂದ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ರೊಳ್ಳಿ ತೆಗಿತಾರೆ, ಈ ಕಡೆ Sharad Pawar N C P ಕಡೆಯಿಂದ ರೊಳ್ಳಿ ತೆಗಿತಾರೆ. ಯಾರೂ ಇದಕ್ಕೆ ಸಿದ್ಧರಾಗೋದಿಲ್ಲ. ಕೊನೆಗೆ ಕೈ ಚೆಲ್ತಾರೆ ರಾಹುಲ್ ಗಾಂಧಿ, ನರೇಂದ್ರ ಮೋದಿ ಅಲ್ಲಿ ಗೆಲುವನ್ನು ಸಾಧಿಸ್ತಾರೆ. ವಿಷಯ ಇಷ್ಟಕ್ಕೆ ಮುಗಿಯುವುದಿಲ್ಲ.
ಅದಾದ ಮೇಲೆ ಎಲ್ಲರೂ ಅಭಿನಂದಿಸಿದ ಮೇಲೆ ಮಾತನ್ನು ಶುರು ಮಾಡ್ತಾರೆ OmBirla ಅವರು. OmBirla ಅವರು ತಮ್ಮ ಮೊದಲ ಕಲಾಪವನ್ನು ಶುರು ಮಾಡುವುದೇ ತುರ್ತು ಪರಿಸ್ಥಿತಿಯ ಸಂದರ್ಭದ ದಿನಗಳ ಕರಾಳತೆಯನ್ನು ಹೇಳುವಂಥದ್ದು ಮತ್ತು ಖಂಡನಾ ನಿರ್ಣಯವನ್ನು ಕೈಗೊಳ್ಳುವಂಥದ್ದು. ಹೇಗೆ ಸಂವಿಧಾನವನ್ನು ಗಾಳಿಗೆ ತೂರಲಾಯಿತು, ಹೇಗೆ ಇತಿಹಾಸದ ಕರಾಳ ಅಧ್ಯಾಯ ಇದು, ಹೇಗೆ ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಬಿಡಿಸಿ ಬಿಡಿಸಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಆ ಸಮಸ್ಯೆ ಉದ್ಭವ ಆಗುತ್ತೆ. ರಾಹುಲ್ ಗಾಂಧಿಗೆ ಗಲಾಟೆ ಶುರು ಮಾಡ್ತಾರೆ ಸಂಸತ್ತಿನಲ್ಲಿ. ಹಳೆ ವಿಷಯವನ್ನು ತೆಗಿಬೇಡ್ರಿ ನೀವು, ಯಾಕೆ ಇದ್ರ ಬಗ್ಗೆ ಮಾತಾಡ್ತೀರಿ ಓ ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಇವರು ಓ ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ, ಇವ್ರ ಜೊತೆ ಉಳಿದವರೆಲ್ಲ ಸೇರ್ಕೋಬೇಕಾಗಿತ್ತು. ಮಜಾ ಅಂದರೆ ಇವ್ರ ಜೊತೆ ಯಾರೂ ಸೇರ್ಕೊಳ್ಳೋದಿಲ್ಲ. ಆ ಕಡೆ ಅಖಿಲೇಶ್ ಯಾದವ್ ಗುಂಪಿರುತ್ತೆ. ಅಖಿಲೇಶ್ ಯಾದವ್ ಕಡೆ ಗುಂಪು ಈತನ ಪರವಾಗಿ ಧ್ವನಿಯನ್ನು ಎತ್ತುವುದಿಲ್ಲ. ಏಕೆಂದರೆ ಅಖಿಲೇಶ್ ಯಾದವ್ ಅಪ್ಪನನ್ನೇ ಜೈಲಿಗೆ ಹಾಕಲಾಗಿರುತ್ತೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ. ಈ ಕಡೆ ಸ್ಟಾಲಿನ್ ಗುಂಪು ಏನಿದೆ, ಡಿ ಎಂ ಕೆ ಅವರು, ಅವರು ತಟಸ್ಥರಾಗಿಬಿಡ್ತಾರೆ. ಏಕೆಂದರೆ ಆಗ ಸರ್ಕಾರವನ್ನು ಬರ್ಖಾಸ್ತುಗೊಳಿಸಿದ್ದು, ರಾಷ್ಟ್ರಪತಿ ಆಡಳಿತ ತಂದದ್ದು ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ. ಆವಾಗ ಕರುಣಾನಿಧಿ ಸರ್ಕಾರ ಇದ್ದದ್ದು. ಕರುಣಾನಿಧಿಯನ್ನು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜೈಲಿಗೆ ಹಾಕಿರ್ತಾರೆ. ಆತ ಹೇಳ್ತಾರೆ ಅದು ಜೈಲಲ್ಲ, ಅದು ಟಾರ್ಚರ್ ಸೆಲ್ಲು ಅಂತ ಯಾವಾಗಲೂ ಹೇಳ್ತಾರೆ. ಅಂಥ ತುರ್ತು ಪರಿಸ್ಥಿತಿಯ ಪರವಾಗಿ, ರಾಹುಲ್ ಗಾಂಧಿಯ ಪರವಾಗಿ ಮತ್ತು ಸ್ಪೀಕರ್ ವಿರುದ್ಧವಾಗಿ ಧ್ವನಿಯನ್ನೆತ್ತಲಿಕ್ಕೆ ಸಾಧ್ಯವ? ಅವರು ತಟಸ್ಥರಾಗಿಬಿಡ್ತಾರೆ. ಯಾರ್ಯಾರು ತನ್ನ ಪರವಾಗಿ ಇದ್ದಾರೆ ಅಂತ ಪರಿಭಾವಿಸಿದ್ದರೋ ರಾಹುಲ್ ಗಾಂಧಿ ಅವರು ಯಾರೂ ಧ್ವನಿಯನ್ನು ಎತ್ತೋದಿಲ್ಲ. ರಾಹುಲ್ ಗಾಂಧಿಗೆ ಮತ್ತೊಂದು ಸಲ ಸೋಲು ಉಂಟಾಗತ್ತೆ. ಅದಾದಮೇಲೆ ಸಂವಿಧಾನವನ್ನು ಹಿಡಿದು ಹಿಡಿದು ಇವರೆಲ್ಲ ಅಧಿಕಾರ ಗ್ರಹಣವನ್ನು ಮಾಡುವಂಥದ್ದು, ಸಂಸತ್ತರಾಗಿ ನೇಮಕ ಆಗುವಂಥದ್ದು. ಆ ಸಂದರ್ಭದಲ್ಲಿ ShashiTharoor ಬರ್ತಾರೆ. ತುಂಬ ಜನ ಹೇಳಿದ್ರು, ಈತನು ಹೇಳ್ತಾರೆ ಜೈ ಸಂವಿಧಾನ ಅಂತ. ಅಲ್ಲಿ ಕೂತಂಥ ಸ್ಪೀಕರ್ ಹೇಳ್ತಾರೆ ಜೈ ಸಂವಿಧಾನ ಅಂತ ಹೇಳಬೇಕಾದ ಅಗತ್ಯ ಇಲ್ಲ, ಸಂವಿಧಾನದ ಅಡಿಯಲ್ಲಿಯೇ ನೀವು ಈಗ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇರೋದು, ಮತ್ತದನ್ನು ಪ ಪುನರಪಿ ಹೇಳಬೇಕಾದಂಥ ಅಗತ್ಯ ಇಲ್ಲ. ದೂರದಲ್ಲಿ ದೀಪೇಂದ್ರ ಹೂಡ ಕೂತಿರ್ತಾರೆ. ದೀಪೇಂದ್ರ ಹೂಡ ಹೇಳ್ತಾರೆ, ನಿಮಗೇನು ನಾವು ಜೈ ಸಂವಿಧಾನ ಅಂದ್ರೆ ನಿಮಗೇನು ತೊಂದರೆ ಆಗತ್ತಾ, ಯಾಕೆ ಅದನ್ನು ವಿರೋಧಿಸ್ತಾ ಇದ್ದೀರಾ ಅಂತಾರೆ. ಮಜಾ ಅಂದರೆ ವಿರೋಧಿಸಿದ್ದ ಅಲ್ಲ ಅದು, ನನಗೆ ಯಾವುದನ್ನು ವಿರೋಧಿಸಬೇಕು ಯಾವುದನ್ನು ವಿರೋಧಿಸಬಾರ್ದು ಚೆನ್ನಾಗಿ ಗೊತ್ತಿದೆ, ಮೊದಲು ನೀವು ಕೂತ್ಕೊಳ್ಳಿ ನೀವು ಅಂತೇಳಿ ದೀಪೇಂದ್ರ ಹೂಡಾಗ ಅಲ್ಲಿಂದನೇ ಗದರ್ತಾರೆ OmBirla ಅವರು. OmBirla ಅವರು ಕಳೆದ ಬಾರಿ ಇದ್ದಂಥ ಸ್ಪೀಕರ್ ಅಲ್ಲ ಅಂತ ಸ್ಪಷ್ಟವಾಗಿ ಈ ಬಾರಿ ತೋರಿಸಿಕೊಟ್ಟು ಬಿಟ್ಟಿದ್ದಾರೆ. ಅವರ ಧ್ವನಿಯಲ್ಲಿಯೇ ವ್ಯತ್ಯಾಸವಿದೆ, ಅವರ ನಡೆಯಲ್ಲಿಯೇ ವ್ಯತ್ಯಾಸವಿದೆ. ಅಷ್ಟೇ ಅಲ್ಲ ಹೇಳ್ತಾರೆ, ಪದೇ ಪದೇ ನಾನು ನಿಮಗೆ ಪುನರುಚ್ಚರಿಸಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳುವಂಥ ಅಗತ್ಯತೆ ಬರಲಾರ್ದ ಹಾಗೆ ನೋಡ್ಕೊಳ್ಳಿ ಅಂತ ಸದಸ್ಯರಿಗೆ ಸ್ಪಷ್ಟವಾಗಿ ಹೇಳಿಬಿಡ್ತಾರೆ OmBirla ಅವರು. ಅದಾದ್ಮೇಲೆ ರಾಹುಲ್ ಗಾಂಧಿ, ಸುಪ್ರಿಯಾ ಸುಳೆ, ಉಳಿದವರೆಲ್ಲ ಸೇರಿ ಇವ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ. ಡಿಂಪಲ್ ಯಾದವ್, ಧರ್ಮೇಂದ್ರ ಯಾದವ್ ಭೇಟಿಯಾಗಿ ನೀವು ಈ ರೀತಿ ತುರ್ತು ಪರಿಸ್ಥಿತಿಯ ವಿಚಾರವನ್ನು ಮಾತಾಡಬಾರ್ದಾಗಿತ್ತು, ಇದು ಬಿ ಜೆ ಪಿ ಅಜೆಂಡಾ, ಇದು ರಾಜಕೀಯ ಆಗಿಬಿಡುತ್ತೆ, ನೀವು ಸ್ಪೀಕರ್ ಯಾವುದೇ ಪಕ್ಷಕ್ಕೆ ಸೇರಿದವರು ಆಗಲ್ಲ, ಈಗ ನೀವು ಅದನ್ನು ಪ್ರಸ್ತಾಪ ಮಾಡಬಾರ್ದಾಗಿತ್ತು. ಸ್ಪೀಕರ್ ಹೇಳ್ತಾರೆ, ಅಲ್ಲ ಸ್ವಾಮಿ, ಇದು ಇತಿಹಾಸದಲ್ಲಿ ನಡೆದಂಥದ್ದು, ಇಪ್ಪತ್ತೈದನೇ ತಾರೀಕು ಆಗಿರುವಂಥದ್ದು, ನಲವತ್ತೊಂಬತ್ತು ವರ್ಷ ಆಗಿದೆ, ಸಂವಿಧಾನದ ಪರವಾಗಿ ಮಾತಾಡ್ತಾ ಇದ್ದೀವಿ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇಂಥ ಸಂದರ್ಭದಲ್ಲಿ ಅದನ್ನು ಪ್ರಸ್ತಾಪ ಮಾಡೋದ್ರಿಂದ ಏನು ತಪ್ಪು? ರಾಹುಲ್ ಗಾಂಧಿಗೆ ಏನು ತಪ್ಪು ಅಂದರೆ, ತುರ್ತು ಪರಿಸ್ಥಿತಿ ಅಂದ ತಕ್ಷಣ ಇಂದಿರಾ ಗಾಂಧಿ ಹೆಸರು ಬರುತ್ತೆ, ಇಂದಿರಾ ಗಾಂಧಿ ಹೆಸರು ಬಂದ ಕೂಡಲೇ ಇವ್ರ ಅಪ್ಪನ ಹೆಸರು ಬರುತ್ತೆ, ರಾಜೀವ್ ಗಾಂಧಿದು, ಇದಾದ ಕೂಡಲೇ ಕಾಂಗ್ರೆಸ್ ಹೆಸರು ಬರುತ್ತೆ. ಕಾಂಗ್ರೆಸ್ ಸಂವಿಧಾನವನ್ನು ಗಾಳಿಗೆ ತೂರಿದೆ ಅಂದ್ಬಿಟ್ರೆ ನಮ್ಮ ಬೆಲೆ ಏನು ಉಳಿತು? ಸಂವಿಧಾನ ಸಂವಿಧಾನ ಅಂತ ಪುಸ್ತಕ ಹಿಡ್ಕೊಂಡಿದ್ದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಯ್ತಲ್ಲ. ಆ ಸಂಕಟ ಅವ್ರನ್ನ ಕಾಡತ್ತೆ. ಇಲ್ಲಿಗೆ ವಿಷಯ ಮುಗಿಯುವುದಿಲ್ಲ, ಇದ್ರ ಮುಂದಿಂದ ಹೇಳ್ತೇನೆ. ಅದಾದ್ಮೇಲೆ ಇಪ್ಪತ್ತೇಳನೇ ತಾರೀಕು ರಾಷ್ಟ್ರಪತಿಯವರ ಭಾಷಣ, DraupadiMurmu ಅವರು ಎರಡು ಸದನವನ್ನು ಸೇರಿಸಿ ಸೆಂಟ್ರಲ್ ಹಾಲಲ್ಲಿ ಭಾಷಣ, ಆ ಕಡೆ ರಾಜ್ಯಸಭೆ Loksabha ಇಬ್ಬರಿಗೂ ಸೇರಿಸಿ ಭಾಷಣ ಮಾಡ್ತಾರೆ. ಭಾಷಣ ಮಾಡುವ ಸಂದರ್ಭದಲ್ಲಿ ಅವರು ಕೂಡ ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಯಾವಾಗ ಈ ರೀತಿ ಇರುಸು ಮುರುಸು ಶುರುವಾಗ್ಬಿಡುತ್ತೋ ಕಾಂಗ್ರೆಸ್ಸಿಗೆ ಏನು ಮಾಡಬೇಕು ಅರ್ಥ ಆಗೋದಿಲ್ಲ. ಇಡೀ ಐದು ವರ್ಷಗಳ ಕಾಲ ಸಂವಿಧಾನದ ಹೆಸರಿನಲ್ಲಿ NarendraModi ಮತ್ತು ಅಮಿತ್ ಶಾ ಅವ್ರನ್ನ ಕಟ್ಟಿ ಹಾಕಬೇಕು, ನಾವು ಸಂವಿಧಾನದ ರಕ್ಷಕರು, ಇವರು ಸಂವಿಧಾನವನ್ನು ಹರಣ ಮಾಡುವವರು ಅಂತ ನಿರಂತರವಾಗಿ ಹೋರಾಟ ಮಾಡಬೇಕು ಅಂತ ಪ್ಲಾನ್ ಮಾಡಿರ್ತಾರೆ. ಕೇವಲ ಚುನಾವಣೆಗೆ ಮಾತ್ರ ಅಲ್ಲ, ಚುನಾವಣೆ ಆದಮೇಲೂ ಕೂಡ NarendraModi ಅವರು ಸಂವಿಧಾನದ ವಿರೋಧಿ ಅಂತ ಪಟ್ಟ ಕಟ್ಟಿಬಿಡೋದು, ಅದು ಪ್ರಯತ್ನ ನಡೀತಾ ಇರ್ತದೆ. ಅದಕ್ಕೆ ಮೊದಲೇ ದಿವಸದಿಂದ ಬುಕ್ ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ. ಯಾವಾಗ ಈ ಕಡೆ ಫಸ್ಟ್ಗೆ NarendraModi ಇಪ್ಪತ್ನಾಲ್ಕನೇ ತಾರೀಕು ಮಾತಾಡ್ತಾರೆ, ಇಪ್ಪತ್ತಾರಕ್ಕೆ OmBirla ಅದ್ರ ಬಗ್ಗೆ ತುರ್ತು ಪರಿಸ್ಥಿತಿ ಬಗ್ಗೆ ಮಾಡ್ತಾರೆ, ಇಪ್ಪತ್ತೇಳನೇ ತಾರೀಕು ರಾಷ್ಟ್ರಪತಿಯವರು ಕೂಡ ತುರ್ತು ಪರಿಸ್ಥಿತಿಯಿಂದ ಆದಂಥ ಘೋರತೆಯನ್ನು ಹೇಳ್ಬಿಡ್ತಾರೆ, ಬರ್ಬರತೆಯನ್ನು ಹೇಳ್ಬಿಡ್ತಾರೆ. ಆವಾಗ ಕಾಂಗ್ರೆಸ್ಗೆ ಏನಯ್ಯ ಇದು ಈ ರೀತಿ ಇವರು ಮರ್ಮಘಾತ ಮಾಡ್ತಾಯಿದ್ರು, ಏನಿದು ವಜ್ರಾಘಾತ ಮಾಡ್ತಾಯಿದ್ರು, ಏನು ಮಾಡೋಕೆ ಗೊತ್ತಾಗಲ್ಲ ಅರ್ಧ ಸ್ಥಿತಿಗೆ ಬರ್ತಾರೆ. ಅಂದರೆ NarendraModi ಸುಮ್ಮನಿರ್ತಾರೆ ಅಂತ ಅದು ಅಂದ್ರೆ ಅರ್ಥ ಆತ ದುರ್ಬಲ ಅಂತ ಅಲ್ಲ, ಆತ ಯಾವ ಸಂದರ್ಭದಲ್ಲಿ ಯಾವ ತೀರ್ಮಾನ ಕೈಗೊಳ್ಳಬೇಕು ಅಂತ ತುಂಬ ಚೆನ್ನಾಗಿ ಬಲ್ಲಂಥ ವ್ಯಕ್ತಿ. ನಾಡಿದ್ದು ವಂದನಾ ಭಾಷಣವನ್ನು ಮಾಡಬೇಕಾಗುತ್ತೆ, ರಾಷ್ಟ್ರಪತಿಯವರ ಭಾಷಣಕ್ಕೆ ವಂದನೆಯನ್ನು ಸಲ್ಲಿಸಿ ನಿರ್ಣಯ ಕೈಗೊಳ್ಬೇಕಾಗುತ್ತೆ. ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು, ಒಂದನೇ ತಾರೀಕು Loksabha, ಎರಡನೇ ತಾರೀಕು ರಾಜ್ಯಸಭೆ. ಆ ಸಂದರ್ಭದಲ್ಲಿ NarendraModi ಅವರ ಭಾಷಣ ಹೇಗಿರುತ್ತೆ ಸುಮ್ಮನೆ ಗಮನಿಸಿ ನೋಡಿ ನೀವು. ಅಲ್ಲಿಗೆ ಮುಂದಿನ ಐದು ವರ್ಷಗಳ ಮುನ್ನಡೆಯದಾಗಲಿದೆ. NarendraModi ಅವರು ಎಷ್ಟು ಪ್ರಬಲವಾಗಿ ಈ ಬಾರಿ ರಾಹುಲ್ ಗಾಂಧಿಗೆ ಅಟ್ಯಾಕ್ ಮಾಡ್ತಾರೆ ಅನ್ನೋದನ್ನು ನೀವು ಅದರಲ್ಲಿ ನೋಡ್ಬೋದು. ಯಾರು ಏನೇ ಬರ್ಕೊಳ್ಳಿ, NarendraModi ಅವ್ರನ್ನ ಅಲ್ಲಾಡಿಸ್ಲಿಕ್ಕಂತೂ ಇವ್ರು ಯಾರಿಗೂ ಸಾಧ್ಯ ಇಲ್ಲ. ಅದು ಸ್ಪಷ್ಟವಾಗಿ ಈ ಬಾರಿಯ ಲೋಕಸಭೆಯಲ್ಲಿ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇರುವಂಥದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.